ಎಲ್ಲರೂ ಮಿಡ್ಲ್ ಸ್ಕೂಲಲ್ಲಿ ಇದನ್ನ ಕತೆ ಓದಿರ್ಬೋದು, ಕೇಳಿರ್ಬೋದು. ಕೇಳಿರ್ತಾರೆ ಕೆಲವೊಬ್ರು, ಓದಿರ್ತಾರೆ ಕೆಲವೊಬ್ರು. ಈ ಎರಡು ಕತೆ ಹೆಸರು ಅಂದ್ರೆ ಅಜ್ಜಿಯ ಜಂಬ ಅಂತ. ಅಜ್ಜಿಯ ಜಂಬ ಅಂದರೆ ಅಜ್ಜಿ ಒಂದು ಊರಲ್ಲಿ ಅಜ್ಜಿ ಇರ್ತಾರೆ, ಒಂದು ಹಳ್ಳಿ ಪುಟ್ಟ ಗ್ರಾಮ, ಅಲ್ಲೊಂದು ಅಜ್ಜಿ ಇರುತ್ತೆ. ಅಜ್ಜಿ ಮನೆಯಲ್ಲಿ ಕೋಳಿ, ಒಂದು ಕೋಳಿ ಇರುತ್ತೆ. ನಮ್ಮ ಕಡೆ ಅಜ್ಜಿ ಮನೆಯಿಂದ ಎಲ್ಲ ಬೆಂಕಿ ಹೋಗ್ತಾ ಇರ್ತಾರೆ ಎಲ್ಲ ಊರಲ್ಲಿ, ಊರಿಂದ ಎಲ್ಲರೂ. ಈ ದಿನನಿತ್ಯ ದಿನಚರಿ ನಡೀತಾ ಇರ್ತಾರೆ. ಎಲ್ಲ ಅಜ್ಜಿ ಮನೆಯಿಂದ ಎಲ್ಲ ಏನು ಬೇಕಾದ್ರೆ ಹೋಗ್ತಾ ಇರ್ತಾರೆ. ಆದರೆ ಒಂದಿನ ಅಜ್ಜಿಗೆ ಒಂಥರ ಜಂಬ ಬರುತ್ತೆ. ಏನಂದ್ರೆ ಅದು ನನ್ನ ಮನೆಯಿಂದ ಎಲ್ಲರೂ ಕೆಂಡ ಹೋಗ್ತಾರೆ. ಒಂದು ಕೋಳಿ 5 ಗಂಟೆ, ನನ್ನ ಕೋಳಿನೇ 5 ಗಂಟೆ 4 ಗಂಟೆ ಹೋಗುತ್ತೆ, ಎಲ್ಲರನ್ನೇ ಎಬ್ಬಿಸ್ತದೆ. ನಾನು ಒಂದಿನ ಊರಾಗ ಇರಲಿಲ್ಲ ಹೆಂಗೆ ಇವ್ರು ಹೆಂಗೆ ಜೀವನ ಮಾಡ್ತಾರೆ ನೋಡೋಣ ಅನ್ನೋ ಒಂದು ಜಂಬದಿಂದ ಅಜ್ಜಿ ಊರು ಬಿಟ್ಟು ಒಂದು ಗುಡ್ಡ ಸೇರ್ತಾರೆ. ಗುಡ್ಡದ ಸೇರಿ ಒಂದು ಸ್ವಲ್ಪ ದಿವಸ ಆಗುತ್ತೆ. ಮತ್ತೆ ಒಂದು ಸ್ವಲ್ಪ ದಿವಸ ಆದ್ಮೇಲೆ ಬಂದು ಆ ದಿನಚರಿ ಅಜ್ಜಿ ಇರುತ್ತೆ, ಅವರು ದಿನಚರಿ ನಡೆಸ್ತಾ ಇರ್ತಾರೆ ಹಳ್ಳಿಗಳು, ಪುಟ್ಟ ಹಳ್ಳಿಗಳಲ್ಲಿ. ಅಜ್ಜಿ ಒಂದಿನ ನೋಡೋಣ ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಕೆ ಒಂದಿನ ಬರ್ತಾರೆ. ಅವರು ಪ್ರತಿನಿತ್ಯ ಹೆಂಗೆ ನಡೀತಾ ನಡೀತಾ ಇರುತ್ತೆ. ಕೆಂಡ ಹಚ್ಚಿ ಅವ್ರು ಏನೋ ಒಂದು ಇದರಿಂದ ಮಾಡ್ಕೊಂಡು ಒಂದು ಕಲ್ಲು ಕಡ್ದು ಏನೋ ಒಂದು ಕೆಂಡ ತಗೊಂಡು ತನ್ನ ಜೀವನ ನಡೆಸ್ತಾ ಇರ್ತಾರೆ. ಅವರು ಹಿಂಗೆ ಜೀವನ ನಡೆಸ್ತಾ ಇರ್ತಾರೆ. ನಮ್ಮ ಕಡೆಗೆ ಕೋಳಿ ಅವ್ರ ಮೇಲೆ ಕೋಳಿ ಇರ್ತಾವೆ, 4 ಗಂಟೆ ಇರುತ್ತೆ, ದಿನ ಅಂತ. ಅದನ್ನ ನೋಡಿ ಅಜ್ಜಿ ನಾನು ಇಲ್ಲದೆ ಹೆಂಗೆ ಜೀವನ ಮಾಡ್ತಾರೆ ಅವರು ಒಂದು ಮನನೊಂದು ಮತ್ತೆ ಪಶ್ಚಾತ್ತಾಪಟ್ಟು ಮತ್ತೆ ಕೊನೆಗೆ ತನ್ನ ಗುಡಿಸಲಿಗೆ ಬಂದು ಸೇರ್ತಾರೆ. ಸೇರ್ಕೊಂಡು ಇದು ನಾ ಮಾಡಿ ತಪ್ಪು ಅಂತ ತಿಳ್ಕೊಂಡು ಊರು ಜನ ಜೊತೆ ಸೇರ್ಕೊಂಡು ಮತ್ತೆ ಅವ್ರ ಜೀವನ ನಡೆಸ್ತಾರೆ. ಇದರಲ್ಲಿ ನಾನು ಹೇಳೋದು ಒಂದು ಅರ್ಥ ಏನಪ್ಪ ಅಂದ್ರೆ, ಈ ಕಥೆಯ ಸಾರಾಂಶ ಇಷ್ಟೇ. ಒಂದು ಯಾವುದೇ ಆಗಲಿ, ಒಂದು ಸಮಯದಲ್ಲಾಗಲಿ, ಯಾರೇ ಆಗಲಿ, ಯಾರಿಂದನೂ ಏನು ಇರೋದಿಲ್ಲ. ಅವ್ರವ್ರದ್ದು ಪರ್ಸನಲ್ ವಿಷಯ ಅವರಿಗೆ, ಅವ್ರವ್ರ ಪರಿಹಾರ ಅವ್ರು ಮಾಡ್ಕೊಳ್ತಾರೆ. ಸಾಯನ ಸಮಸ್ಯೆ ಬಂದರು ಒಂದಿನಾಗಲಿ ನಾನು ನಂದು ನಂದೇ ನನ್ನಿಂದನೇ ಆಗುತ್ತೆ ಅನ್ನೋ ಒಂದು ಅಹಂಕಾರ ಬಿಡ್ರಿ. ಈ ಕಥೆಯಲ್ಲಿ ಇರೋದಿಷ್ಟೇ. ನಾನು ಅನ್ನೋದನ್ನು ಬಿಟ್ಟು, ನಾನೇ ಅನ್ನೋದನ್ನು ಬಿಟ್ಟು, ಒಂದು ಜಂಬ ಬಿಟ್ಟು, ಅಹಂಕಾರ ಬಿಟ್ಟು ನಡೆದ್ರೆ ಎಲ್ಲ ರೀತಿಗೂ ಸಹಬಾಳ್ವೆಯಿಂದ ನಡೆಸ್ಬೋದು ಅನ್ನೋದು ಒಂದು ಕಥೆ ಸಾರ ಅರ್ಥ. ನೀವು ಅಹಂಕಾರ ಬಿಡ್ರಿ, ಎಲ್ಲ ಬಿಡ್ರಿ, ಎಲ್ಲ ರೀತಿ ಚೆನ್ನಾಗಿರಿ, ಚೆನ್ನಾಗಿ ಜೀವನ ನಡೆಸ್ರಿ, ಎಲ್ಲ ರೀತಿಗೂ ಚೆನ್ನಾಗಿ ನಕ್ನಕ್ಕಂತಾನೆ ಇರ್ರಿ. ಇರೋದು 3 ದಿನ, ಸಾವು ಯಾವ ಬರುತ್ತೆ ಗೊತ್ತಿಲ್ಲ, ಎಲ್ಲ ರೀತಿ ಚೆನ್ನಾಗಿರಿ ಅಷ್ಟೇ.